Kolu Sakhi Chandramukhi ಕೋಲೆನಾದ ಲೀಲೆ, ಕೋಲೆನಾದ ಲೀಲೆ, ಕೋಲೆನಾದ ಲೀಲೆ. ಮುಂಜಾವದ ಎಲರ ಮೂಸಿ ನೋಡುತ್ತಿಹೆವೆನಲ್ಲೇ, ತರಳ ಎರಳೆ ಚಿಗುರು ಚಿಗುರೆ ಹೂವು ಹೂವು ಹುಲ್ಲೆ. ಕಂಗೊಳಿಸುವ ಕೆಂಪು ಮುಂದೆ ಕಂಗೆಡಿಸುವ ಮಂಜು ಹಿಂದೆ, ಅತ್ತಣಿಂದ ಬೇಟೆಗಾರ ಬರುವ ನಾನು ಬಲ್ಲೆ. ಮುಂಜಾವದ ಎಲರ ಮೂಸಿ ನೋಡುತ್ತಿಹೆವನಲ್ಲೇ. Kolu Sakhi Chandramukhi ಕೋಲೆನಾದ ಲೀಲೆ, ಕೋಲೆನಾದ ಲೀಲೆ, ಕೋಲೆನಾದ ಲೀಲೆ. ಅತ್ತಣಿಂದ ಬೇಟೆಗಾರ ಬರುವ ನಾನು ಬಲ್ಲೆ, ಅತ್ತಣಿಂದ ಬೇಟೆಗಾರ ಬರುವ ನಾನು ಬಲ್ಲೆ. ಮುಂಜಾವದ ಎಲರ ಮೂಸಿ ನೋಡುತ್ತಿಹವೆನಲ್ಲೇ, ಮುಂಜಾವದ ಎಲರ ಮೂಸಿ ನೋಡುತ್ತಿಹವೆನಲ್ಲೇ. Kolu Sakhi Chandramukhi ಕೋಲೆನಾದ ಲೀಲೆ, ಕೋಲೆನಾದ ಲೀಲೆ, ಕೋಲೆನಾದ ಲೀಲೆ. ಬೀಸುತ್ತಿರುವ ಪ್ರಾಣವಾಯು ಹೀರುತಿಹವ ನೀರೇ, ಕರೆವ ಕರುವು ಕುಣಿವ ಮಣಕ ತೊರೆವ ಗೋಗಂಭೀರೆ. ಕಂಗೊಳಿಸುವ ಕೆಂಪು ಮುಂದೆ ಕಂಗೆಡಿಸುವ ಮಂಜು ಹಿಂದೆ, ಕಾಣೆ ಕೊಳಲಿನವನ ಎನ್ನುವೆ ಎಲ್ಲು ಇಹನು ಬಾರೆ. ಬೀಸುತ್ತಿರುವ ಪ್ರಾಣವಾಯು ಹೀರುತಿಹವ ನೀರೇ, ಬೀಸುತ್ತಿರುವ ಪ್ರಾಣವಾಯು ಹೀರುತಿಹವ ನೀರೇ. Kolu Sakhi Chandramukhi ಕೋಲೆನಾದ ಲೀಲೆ, ಕೋಲೆನಾದ ಲೀಲೆ, ಕೋಲೆನಾದ ಲೀಲೆ. ಬೆಳ್ಳಿ ಚುಕ್ಕೆ ಚಿಕ್ಕೆಯಾಗಿ ಮುಳುಗಿತಲ್ಲೆ ಬಾಲೆ, ಮುಕುಲ ಅಲರು ಮಲರು ಪಸರ ಕಂಡು ಕಣ್ಣು ಸೋಲೆ. ಕಂಗೊಳಿಸುವ ಕೆಂಪು ಮುಂದೆ ಕಂಗೆಡಿಸುವ ಮಂಜು ಹಿಂದೆ, ಕಾದಲ ನಡೆ ಬೇಡ ಬಹುಳ ಕಾದಲ ಹೂಮಾಲೆ. ಬೆಳ್ಳಿ ಚುಕ್ಕೆ ಚಿಕ್ಕೆಯಾಗಿ ಮುಳುಗಿ ತಲ್ಲೆ ಬಾಲೆ, ಬೆಳ್ಳಿ ಚುಕ್ಕೆ ಚಿಕ್ಕೆಯಾಗಿ ಮುಳುಗಿ ತಲ್ಲೆ ಬಾಲೆ. Kolu Sakhi Chandramukhi ಕೋಲೆನಾದ ಲೀಲೆ, ಕೋಲೆನಾದ ಲೀಲೆ, ಕೋಲೆನಾದ ಲೀಲೆ. ಬೇಟೆಯೆಲ್ಲ ಆಟವೆಲ್ಲ ಬೇಟದ ಬಗೆ ನಾರಿ, ಮುಗಿಲ ಬಾಯ ಗಾಳಿ ಕೊಳಲ ಬೆಳಕ ಹಾಡ ಬೀರಿ. ಕಂಗೆಡಿಸುವ ಕಂಪು ಮುಂದೆ ಕಂಗೆಡಿಸುವ ಮಂಜು ಬರಲಿ, ಕಂಗೆಡಿಸುವ ಕೆಂಪು ಇರಲಿ, ಕಂಗೆಡಿಸುವ ಮಂಜು ಬರಲಿ. ಕಳೆಯಲಿಲ್ಲ ಕತ್ತಲಂದ ಕತ್ತಲವೇ ಜಾರಿ ಕಳೆಯಲಿಲ್ಲ ಕತ್ತಲಂದ ಕತ್ತಲವೇ ಜಾರಿ. ಬೇಟೆಯೆಲ್ಲ ಆಟವೆಲ್ಲ ಬೇಟದ ಬಗೆ ನಾರಿ, ಬೇಟೆಯೆಲ್ಲ ಆಟವೆಲ್ಲ ಬೇಟದ ಬಗೆ ನಾರಿ. ಕೋಲು ಸಖಿ ಚಂದ್ರಮುಖಿ ಕೋಲೆನಾದ ಲೀಲೆ, ಕೋಲೆನಾದ ಲೀಲೆ, ಕೋಲೆನಾದ ಲೀಲೆ.